ಹಾಯ್, ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ನಮ್ಮ high protein powder ಬಗ್ಗೆ ಮಾತಾಡ್ತಾ ಇದ್ದೀನಿ. ಈ ಒಂದು high protein Ragimilletsdryfruitshighprotein powder ಅಂತ ಹೇಳ್ಬೋದು. ಇದನ್ನು 1 ವರ್ಷ ವಯಸ್ಸಿನಿಂದ ಹಿಡಿದು 80 ವರ್ಷ ವಯಸ್ಸಿನ ಒಂದು ವೃದ್ಧರವರೆಗೆ ಇದನ್ನು ಕುಡಿಬಹುದು. ಇದಕ್ಕೆ ಏನೇನೆಲ್ಲ ಪದಾರ್ಥಗಳನ್ನು ಹಾಕಿದ್ದೀನಿ ಅನ್ನೋದಾದರೆ, ಇದಕ್ಕೆ ಆಲ್ಮೋಸ್ಟು 44 ವೆರೈಟಿಯ ಪದಾರ್ಥಗಳನ್ನು ನಾನಿಲ್ಲಿ ಬಳಸಿದ್ದೀನಿ. ಅದರಲ್ಲಿ 8 ಸಿರಿಧಾನ್ಯ ಅಂತ ಹೇಳ್ಬೋದು. ಹಾಗೆ 25 ಕಾಳುಗಳು, 25 ವೆರೈಟಿ ಕಾಳುಗಳು, ಹಾಗೆ ಮಕಾನವನ್ನು ಕೂಡ ಬಳಸಿದ್ದೀನಿ. ಮಕಾನ ಅಂತೂ ನಮ್ಮ ಮೂಳೆಗಳಿಗೆ ಎಷ್ಟು ಒಳ್ಳೆಯದು ಅಂತ ಎಲ್ಲರಿಗೂ ಗೊತ್ತಿದೆ. ಹಾಗೆ ಅದ್ರ ಜೊತೆಗೆ ನಾನಿಲ್ಲಿ ಡ್ರೈ ಫ್ರೂಟ್ಸನ್ನು ಬಳಸಿದ್ದೀನಿ. ಇಷ್ಟು ಒಟ್ಟು ಎಲ್ಲ ಸೇರಿ 44 ಪದಾರ್ಥಗಳನ್ನು ನಾನು ಇದರಲ್ಲಿ ಬಳಸಿದ್ದೀನಿ. ಇದು ವೆಯ್ಟ್ ಲಾಸ್ ಮಾಡ್ಕೊಳ್ಳೋರು ಕೂಡ ಅನುಕೂಲ, ಹಾಗೆ ವೆಯ್ಟ್ ಗೇಯ್ನ್ ಮಾಡ್ಕೊಳ್ಳೋರು ಕೂಡ ಅನುಕೂಲ. ಅದಲ್ಲದೆ ಕೂದಲು ಉದುರ್ತಾ ಇರೋವಂಥವ್ರು ಕೂಡ ತುಂಬಾ ಒಳ್ಳೆಯದು. ಹಾಗೆಯೇ ಇದರಲ್ಲಿ ಚರ್ಮದಲ್ಲಿ ಹೊಳಪಿಲ್ಲ ಅನ್ನೋರು ಕೂಡ ಇದನ್ನು ಬಳಸ್ಕೋಬೋದು. ಹಾಗೆ ಸ್ಕಿನ್ ಚೆನ್ನಾಗಿ ಆಗಬೇಕು ಅನ್ನೋ ಆಸೆ ಇರೋರು ಕೂಡ ಇದನ್ನು ಬಳಸ್ಕೋಬಹುದು. ಬೆಳಗ್ಗೆ ಇದನ್ನು ಒಂದು ಲೋಟ ಕುಡಿದ್ರೆ ನಿಮ್ಮ ಆರೋಗ್ಯದಲ್ಲಿ ಸಾಕಷ್ಟು ಬದಲಾವಣೆಗಳು ಕಾಣಿಸುತ್ತೆ, ನಿಮಗೆ ಗೊತ್ತಾಗುತ್ತೆ. ತಿಂಡಿ ಬದಲಿಗೆ ನೀವು ಕುಡಿಯೋದಾದರೆ ಒಂದು 3 ಗ್ಲಾಸ್ ಅಥವಾ 4 ಗ್ಲಾಸ್ ಕೂಡ ಕುಡಿಬೋದು. ಅಥವಾ ಬೆಳಗ್ಗೆ ಎದ್ದಾಗಲೇ ಒಂದು ಲೋಟದಷ್ಟು ಇದನ್ನು ಮಾಡ್ಕೊಂಡು ಕುಡಿದ್ರೂ ಕೂಡ ಸಾಕಷ್ಟು ಎನರ್ಜಿ ನಮಗೆ ಇರುತ್ತೆ. ಹಾಗೆ ರಾತ್ರಿ ಊಟದ ಬದಲಿಗೆ ಸಲಾಡ್ ಏನಾದರೂ ತಿಂತಾಯಿದ್ರೆ ಆ ಸಲಾಡ್ ಜೊತೆಗೆ ಇದನ್ನು ಒಂದು ಲೋಟ ಕುಡಿದ್ರೂ ಕೂಡ ನಮಗೆ ಸಾಕಷ್ಟು ಎನರ್ಜಿ ಹಾಗೆ ಪ್ರೋಟೀನ್ಸು ಸಿಗುತ್ತೆ ಅಂತ ಹೇಳ್ಬೋದು. ಇಷ್ಟನ್ನು ಚೆನ್ನಾಗಿ ಇದನ್ನು ತೊಳೆದು ಒಣಗಿಸಿ, ಹಾಗೆಯೇ ಇದನ್ನು ಚೆನ್ನಾಗಿ ಹುರಿದು ಆನಂತರ ಇದಕ್ಕೆ ರಾಗಿಯನ್ನು ಮಿಕ್ಸ್ ಮಾಡಿ ಮಿಷನ್ ಮಾಡಿಸಿ ಈ ರೀತಿಯಾಗಿ ಇದನ್ನು ಪೌಡ್ರ್ ಮಾಡಿಸಿ ನಿಮಗೆ ತಲುಪಿಸುವಂಥ ಪ್ರಯತ್ನನ ಮಾಡಿದ್ದೀನಿ. ಇದರಿಂದ ಸಾಕಷ್ಟು ಉಪಯೋಗಗಳಾಗಿದೆ. ತುಂಬ ಜನ ಬೇಕು ಅಂತ ತುಂಬ ಜನ ಇದನ್ನು ಮತ್ತೆ ಮತ್ತೆ ಆರ್ಡರ್ ಮಾಡಿ ಮತ್ತೆ ಮತ್ತೆ ತರಿಸ್ಕೊತಾ ಇದ್ದೀರಾ. ನನಗೆ ಬಹಳನೇ ಖುಷಿಯಾಗಿದೆ. ಈ ಪೌಡ್ರ್ ಏನಾದರೂ ನಿಮಗೆ ಬೇಕು ಅನ್ನೋದಾದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನೀವು ವಾಟ್ಸಪ್ ಮಾಡ್ಬೋದು ಅಥವಾ ಫೋನ್ ಮಾಡಿ ಕೂಡ ನೀವು ಬುಕ್ ಮಾಡಿ ತರಿಸ್ಕೋಬೋದು ಅಂತ ಹೇಳ್ತಾ ಮತ್ತೊಂದು ಹೊಸ ವೀಡಿಯೋ ಜೊತೆ ಭೇಟಿ ಆಗ್ತೀನಿ.